ಓಂ ಶಾಂತಿ. ನಾನು ಸಫಲತಾ ಮೂರತಾತ್ಮ ಆಗಿದ್ದೇನೆ. ನಾನು ರಚಯಿತ ಆಗಿದ್ದೇನೆ. ಸಮಯ ಸಂಕಲ್ಪ ನನ್ನ ರಚನೆಯಾಗಿದೆ. ನಾ ಆತ್ಮ ನಕ್ಷತ್ರ ಸಮಯ ಸಂಕಲ್ಪದ ಮೇಲೂ ಕೂಡ ಸಂಪೂರ್ಣವಾದಂತಹ ಕಂಟ್ರೋಲ್ ಇದೆ. ನಾ ಆತ್ಮ ನಕ್ಷತ್ರ ಬೀಜ ಸ್ವರೂಪ ನನ್ನ ಪ್ರತಿಯೊಂದು ಸಮಯ ಮತ್ತು ಸಂಕಲ್ಪವನ್ನು ಸಫಲ ಮಾಡಿಕೊಳ್ಳುತ್ತೇನೆ. ನಾ ಆತ್ಮ ನಕ್ಷತ್ರ ಈ ದೇಹವನ್ನು ಬಿಟ್ಟು ಹಾರ್ತಾ ಹಾರ್ತಾ ಪರಂಧಾಮಕ್ಕೆ ತಲುಪಿದ್ದೇನೆ. ಪರಂಧಾಮದಲ್ಲಿ ನನ್ನ ಎದುರುಗಡೆ ಶಿವಬಾಬಾ ನಿಂತಿದ್ದಾರೆ. ಅವರಿಂದ ಅಪಾರವಾದಂಥ ಶಕ್ತಿಯ ಅಲೆಗಳು ನ ಆತ್ಮದಲ್ಲಿ ಬೀಳ್ತಾ ಇದೆ. ನ ಆತ್ಮ ಶಕ್ತಿಶಾಲಿಯಾಗುತ್ತಿದ್ದೇನೆ. ನ ಆತ್ಮ ಸುಖಿಯಾಗುತ್ತಿದ್ದೇನೆ. ನ ಆತ್ಮ ಪವಿತ್ರ ಆಗುತ್ತಿದ್ದೇನೆ. ಶಿವ ಬಾಬಾರವರ ಅನಂತ ಕಿರಣ ನ ಆತ್ಮನ ತೇಜವನ್ನು ದೂರ ದೂರದವರೆಗೂ ಹರಡ್ತಾ ಇದೆ. ನಾ ಆತ್ಮ, ನಾನು ಒಂದೊಂದು ಸಂಕಲ್ಪವೂ ಶ್ರೇಷ್ಠ ಮಹಾನ್ ಆಗ್ತಾ ಇದೆ, ಶುದ್ಧ ಆಗ್ತಾ ಇದೆ. ನಾ ಆತ್ಮ ಪುನಃ ಈ ದೇಹದಲ್ಲಿ ಬಂದು ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನಾಗಿದ್ದೇನೆ. ನಾ ಆತ್ಮನಿಂದ ಬಹಳ ಬಹಳ ಅತಿಯಾದ ಶ್ರೇಷ್ಠವಾದಂಥ ಸಂಕಲ್ಪಗಳು ನನ್ನ ಹಣೆಯದಿಂದ ದೂರ ದೂರದವರೆಗೂ ಹರಡ್ತಾ ಇದೆ.
ನನ್ನ ಒಂದೊಂದು ಸಂಕಲ್ಪ ಶ್ರೇಷ್ಠ, ಮಹಾನ, ಶುದ್ಧ, ಪವಿತ್ರ ಆಗಿದ್ದಾವೆ. ನನ್ನ ಪ್ರತಿಯೊಂದು ಸಂಕಲ್ಪಗಳು ಸುಖ ಕೊಡುವಂಥದ್ದಾಗಿದೆ. ಎಲ್ಲರೂ ಸುಖಿಯಾಗಲಿ, ಎಲ್ಲರೂ ಸಂತೋಷದಿಂದ ಇರಲಿ, ಎಲ್ಲರೂ ಆರಾಮದಿಂದ ಇರಲಿ. ಓಂ ಶಾಂತಿ. Thank you.